ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಶ್ರೀ ಭಾರತಿ ಭವನ ಪ್ರೆಸ್ ಕರ್ನಾಟಕದ one of the oldest printing press of Karnataka, maybe in India. ಭಾರತದ ಅತ್ಯಂತ ಹಳೆಯ ಪ್ರಿಂಟಿಂಗ್ ಪ್ರೆಸ್ಗಳಲ್ಲಿ ಒಂದಾದಂಥ ಶ್ರೀ ಭಾರತಿ ಭವನ ಪ್ರೆಸ್ ಚಾಮರಾಜನಗರದಲ್ಲಿದೆ. ಅದು ಕರ್ಕೊಂಬಂದಿದ್ದೀನಿ. ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಸ್ಥಾಪನೆ ಆದಂಥ ಏಯ್ಟೀನ್ ನೈಂಟಿ ತ್ರೀನಲ್ಲಿ ಹತ್ತನೇ ಚಾಮರಾಜ ಒಡೆಯರು ಅತ್ಯಂತ ಪರೋಪಕಾರಿ ಜನೋಪಕಾರ ಕೆಲಸಗಳನ್ನ ಮಾಡ್ತಿದ್ದಂಥ ಮಹಾರಾಜ ಹತ್ತನೇ ಚಾಮರಾಜ ಒಡೆಯರ ಆಳ್ವಿಕೆಯಲ್ಲಿದ್ದಂಥ ಕಾಲದಲ್ಲಿ ಏಯ್ಟೀನ್ ನೈಂಟಿ ತ್ರೀಯಲ್ಲಿ ಭಾರತಿ ಭಾರತಿ ಭವನ್ ಪ್ರೆಸ್ ಉದ್ಘಾಟನೆ ಆಯಿತು. ಈ ಭಾರತಿ ಭವನ್ ಪ್ರೆಸ್ ಅನ್ನ ಮಾಡಿದಂಥವ್ರು ಶ್ರೀಯುತ ಪ್ರಾತಸ್ಮರಣೀಯ ಪದ್ಮರಾಜ ಪಂಡಿತರು. ಈ ಪದ್ಮರಾಜ ಪಂಡಿತರು ಯಾರು ಗೊತ್ತಾ? ನಮ್ಮೆಲ್ಲರ ನೆಚ್ಚಿನ ಹೆಡ್ ಮಾಸ್ಟರ್ ಆದಂಥ ಬೆಂಜಮಿನ್ ಲೂಯಿಸ್ ರೈಸ್ ಅವರ ಬಲಭುಜದಂತೆ ಕೆಲಸ ಮಾಡ್ತಾರೆ. ನೋಡ್ರಿ, ಬೆಂಜಮಿನ್ ಲೂಯಿಸ್ ರೈಸ್ ಅವರ ಬಲಭುಜದಂತೆ ಕೆಲಸ ಮಾಡಿದಂಥ ಪದ್ಮರಾಜ ಪಂಡಿತರು ಇದನ್ನ ಉದ್ಘಾಟನೆ, ಇದನ್ನ ಓಪನ್ ಮಾಡಿ ಇದನ್ನ ತಮ್ಮ ಸ್ವಂತಕ್ಕೇನೆ ಇನ್ನು ತಮ್ಮ ಸ್ವಂತಕ್ಕೆ ಇಟ್ಕೊಂಡ್ರು. ಇದು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇತ್ತು. ಆಮೇಲೆ ಚಾಮರಾಜನಗರಕ್ಕೆ ಇವ್ರು ಶಿಫ್ಟ್ ಆದ್ರು. ಏನು ಇದ್ರ ವಿಚಾರ, ಯಾಕೆ ಇಲ್ಲಿಗೆ ಶಿಫ್ಟ್ ಆದ್ರು, ಒಳಗಡೆ ಕೇಳಿಸ್ತೀನಿ ಬನ್ನಿ. ಸ್ನೇಹಿತರೆ, ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಆದಂತ ವೆಂಕಟರಾಜ ಕೃಷ್ಣಮೂರ್ತಿ ಚಾಮರಾಜನಗರ ಇವರನ್ನ ನಾನು ಭೇಟಿ ಮಾಡಿಸ್ತಾ ಇದ್ದೀನಿ. ಸರ್, ನಿಮ್ಗೆ ನಮಸ್ಕಾರ. ಹಲವಾರು ವಿಚಾರಗಳನ್ನ, ಮೈಸೂರಿನ ಇತಿಹಾಸದ ಹಲವಾರು ವಿಚಾರಗಳನ್ನ ಅತ್ಯಂತ ಆಳವಾಗಿ ಅಗೆದು ಬಗೆದು ಸಂಶೋಧನೆ ಮಾಡಿ ನಮ್ಮನ್ನೆಲ್ಲ ಗೈಡ್ ಮಾಡ್ತಾ ಇರ್ತಕ್ಕಂಥ ಹಿರಿಯರು ನೀವು ನೋಡ್ತಾ ಇದ್ದಾರೆ ವೆಂಕಟರಾಜ ಕೃಷ್ಣಮೂರ್ತಿ ಅವರು. ಈ ಪ್ರೆಸ್ನ ಇವತ್ತಿನ ಮಾಲೀಕರಾದಂತ ವನ ವಸುಪಾಲ ಪಂಡಿತರು ವಸುಪಾಲ ಪಂಡಿತರು ಪದ್ಮರಾಜ ಪಂಡಿತರ ಮೊಮ್ಮಗ.
ವಸುಪಾಲ ಪಂಡಿತ.
ಈ ಪದ್ಮರಾಜ ಪಂಡಿತರ ಫೋಟೋನ ಬ್ರಿಜೇಶ್ ಇವಾಗ ನಮ್ಗೆ ತೋರಿಸ್ತಾರೆ. ಈಗ ಇದು ಈ ಪ್ರೆಸ್ ಎಲ್ಲಿತ್ತು, ಯಾಕೆ ಇಲ್ಲಿಗೆ ಬಂತು, ಏನ್ ವಿಚಾರಕ್ಕಾಗಿ ಪ್ರೆಸ್ ಉದ್ಘಾಟನೆ ಆಯ್ತು ಅನ್ನೋದನ್ನ ನಮಗೆ ನಮ್ಮ ಹಿರಿಯರಾದ ವೆಂಕಟರಾಜ ಕೃಷ್ಣಮೂರ್ತಿ ಅವರು ಹೇಳ್ತಾರೆ. ಅದನ್ನ ಕೇಳೋಣ, ಆಯ್ತಾ
ಇದು
ಸರ್? ಹೇಳಿ.
ಈ ಮುದ್ರಣಾಲಯ ಭಾರತಿ ಭವನ ಪ್ರೆಸ್ ಅಂತ. ಇದನ್ನು ಸ್ಥಾಪನೆ ಮಾಡಿದವರು ಪದ್ಮರಾಜ ಪಂಡಿತರು ಅಂತ. ರೈಸ್ ಸಾಹೇಬರ ಕಾಲದಲ್ಲಿ ಅವರ ಸಹಾಯಕರಾಗಿ ಶಾಸನ ಇತ್ಯಾದಿ ಸಂಶೋಧನೆಯಲ್ಲಿ ಆಳವಾಗಿ ತೆಗೆದುಕೊಂಡು ತೆಗೆದು ತೊಡ್ಕೊಂಡಂಥ ಮಹಾನುಭಾವರು ಅವರು. ಅವರ ನಿವೃತ್ತಿಯ ನಂತರ ಅವರ ಹುಟ್ಟೂರಾದ ಚಾಮರಾಜನಗರಕ್ಕೆ ಅವರು ಬರೋದಲ್ಲದೆ ಅವರ ಮುದ್ರಣಾಲಯವನ್ನು ಇಲ್ಲಿ ತಂದರು. ಮುಖ್ಯವಾದ ಉದ್ದೇಶ ಏನು ಅಂದರೆ, ಬಹಳ ಜನಕ್ಕೆ ಆಶ್ಚರ್ಯ ಆಗ್ಬೋದು, ಇವರು ಜಾಬ್ ವರ್ಕ್ಸ್ಗಾಗಿ ಅಥವಾ ಜೀವನೋಪಾಯಕ್ಕಾಗಿ ಮುದ್ರಣಾಲಯವನ್ನು ಆರಂಭ ಮಾಡಲಿಲ್ಲ. ಅವರು ದೊಡ್ಡ ಪ್ರಕಾಂಡ ಪಂಡಿತರು, ಅದರ ಜೊತೆಗೆ ಜೈನ ಶಾಸ್ತ್ರದಲ್ಲಿ ತಿಳುವಳಿಕೆ ಇದ್ದವರು, ಆಳವಾದ ತಿಳುವಳಿಕೆ ಇದ್ದವರು.
ತಾವು ಬರೆದ ಪುಸ್ತಕಗಳನ್ನು ತಾವು ಮುದ್ರಣ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಅವರು ಈ ಪ್ರೆಸ್ಸನ್ನು ಇಲ್ಲಿ ಸ್ಥಾಪನೆ ಮಾಡೋದು. ಹಾಗೂ ಸ್ಥಾಪನೆ ಮಾಡಿದ್ರಿಂದ ಆ ಕಾಲದಿಂದನೂ ಕೂಡ ಜಾಬ್ ವರ್ಕ್ಸ್ನು ಕೂಡ ಜೊತೆ ಜೊತೆಗೆ ಮಾಡ್ತಾ ಇದ್ದರು. ಅವ್ರು ಇರೋ ತನಕ ಅವರ ಜೀವನ ಪರ್ಯಂತ ಮಾಡೋದು. ಇವರು ಮೂಲತಃ ಜೈನ ಬ್ರಾಹ್ಮಣರು ಅಂತ ಕರ್ಕೋತಾರೆ. ಈ ಜೈನ ಬ್ರಾಹ್ಮಣರ ಮೈಸೂರಿನಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಇದೆ. ಆ ವಿದ್ಯಾರ್ಥಿ ನಿಲಯದ ಸ್ಥಾಪನೆಗೂ ಕೂಡ ಇವರು ಬಹಳ ಮಟ್ಟಿಗೆ ಕಾರಣಕರ್ತರು. ಈ ಊರಿನಲ್ಲಿ ಇನ್ನೊಬ್ಬರು ವಿದ್ವಾಂಸರಿದ್ದರು, ಚಾಮರಾಜನಗರದ ವೆಂಕಟರಮಣ ಶಾಸ್ತ್ರಿಗಳು ಅಂತ. ಅವರು ತಮ್ಮ ಪತ್ರಿಕೆಯನ್ನ ತಮ್ಮ ಸ್ವಂತ ಪ್ರೆಸ್ಸಲ್ಲಿ ಮುದ್ರಣ ಮಾಡೋದಕ್ಕಿಂತ ಮುಂಚೆ ಭಾರತಿ ಭವನ ಪ್ರೆಸ್ಸಲ್ಲಿ ಮುದ್ರಣ ಮಾಡ್ತಾ ಇದ್ರು. ನಮ್ಮ ಅದೃಷ್ಟ ಏನು ಅಂದರೆ, ಅವರ ಕುಟುಂಬದವರು ಮೂರು ತಲೆ ಕಳೆದಿದ್ರು ಕೂಡ ಇನ್ನೂ ಮುದ್ರಣ ಉದ್ಯಮದಲ್ಲಿ ಇದ್ದಾರೆ. ಆಗ ಅವರು ಪ್ರಾರಂಭ ಮಾಡಿದ ಕಾಲದಲ್ಲಿ ಬಹುಶಃ ಕೈಯಿಂದ ನಡೆಸುವಂಥ ಮುದ್ರಣಾಲಯ, ಆಮೇಲೆ ಕಾಲಿಂದ ನಡೆಸುವಂಥ ಟ್ರೆಡ್ಲ್ ಮುದ್ರಣಾಲಯ, ಆಮೇಲೆ ಎಲೆಕ್ಟ್ರಿಕ್ ಇದ್ದಂಥ ಸಿಲಿಂಡರ್ ಮುದ್ರಣಾಲಯ, ಈಗ ಅತ್ಯಾಧುನಿಕವಾದ ಡಿ ಟಿ ಪಿ ಹೊಂದಿ ಡಿ ಟಿ ಪಿ ಹೊಂದಿ ಮುದ್ರಣಾಲಯವನ್ನು ಮಾಡಿದ್ದಾರೆ. ಇದು ಕಲರ್ ಪ್ರಿಂಟ್ಗೋಸ್ಕರ, ಬಣ್ಣದ ಚಿತ್ರಕ್ಕೋಸ್ಕರ ಡಿಜಿಟಲ್ ಪ್ರೆಸ್ ಮಾಡ್ಕೊಂಡಿದ್ದಾರೆ. ಇದಲ್ಲದೆ ಬೇರೆ ಪ್ರೆಸ್ಗಳನ್ನು ಇಟ್ಕೊಂಡು ಇಟ್ಕೊಂಡು ಆ ಉದ್ಯಮವನ್ನು ಮುಂದುವರಿಸ್ತಾ ಇದ್ದಾರೆ ಅನ್ನೋದು ಬಹಳ ಸಂತೋಷದ ಸಂಗತಿ. ಈ ಪದ್ಮರಾಜ ಪಂಡಿತರ ಬಗ್ಗೆ ಹಂಪ ನಾಗರಾಜಯ್ಯನವರು ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲೂ ಕೂಡ ಪುಸ್ತಕಗಳನ್ನು ಬರೆದಿದ್ದಾರೆ. ಬಹಳ ಸಂತೋಷಪಟ್ಟು ಹೆಮ್ಮೆ ಪಟ್ಕೊಂಡು ಬರೆದಿದ್ದಾರೆ.
ಇದಾ? ಹಾ ಹಾ ಇದು ಪದ್ಮರಾಜ ಪಂಡಿತರು ಉಪಯೋಗಿಸ್ತಿದ್ದಂತ ಪ್ರಿಂಟಿಂಗ್ ಮಿಷಿನ್ ಇದು.
ಅದು ಮೂರನೇದೋ ಎರಡನೇದೋ ಪ್ರಿಂಟಿಂಗ್ ಪ್ರೆಸ್, ಅದಕ್ಕೂ ಪ್ರಾಚೀನವಾದಿತ್ತು.
ಅದಕ್ಕೂ ಪ್ರಾಚೀನವಾದದ್ದು ಇತ್ತು. ಕೇಳೋರಲ್ಲ ಸ್ನೇಹಿತರೆ, ಕರ್ನಾಟಕದ ಅತ್ಯಂತ ಪುರಾತನವಾದಂಥ ಐತಿಹಾಸಿಕವಾದಂಥ ಪ್ರಿಂಟಿಂಗ್ ಪ್ರೆಸ್ ನಾನು ನಿಮ್ಗೆ ಕರ್ಕೊಂಡ್ ಬಂದಿದ್ದೀನಿ. ಚಾಮರಾಜನಗರಕ್ಕೆ ಬಂದಾಗ ನೀವು ಒಂದು ಹದಿನೈದು ನಿಮಿಷ ಪುರ್ಸೊತ್ ಮಾಡ್ಕೊಂಡು ಯಾರನ್ನಾರು ಕೇಳಿ ಭಾರತಿ ಭವನ ಪ್ರೆಸ್ ಎಲ್ಲಿದೆ ಅಂತ ಕೇಳಿದಾಗ ಬಂದ್ರೆ ನೀವು ನಿಮ್ಗೆ ಐತಿಹಾಸಿಕವಾದಂಥ ತುಣುಕೊಂದಕ್ಕೆ ನೀವು ಸಾಕ್ಷಿ ಆಗ್ತೀರಿ. ಈ ಪ್ರಿಂಟಿಂಗ್ ಮಿಷಿನು ಮತ್ತು ಈ ಒಂದು ವ್ಯವಸ್ಥೆ, ಈ ರೆಡ್ ಆಕ್ಸೈಡ್ ಫ್ಲೋರಿಂಗು ಮತ್ತು ಅವರ ಮೊಮ್ಮಗ, ಇವ್ರನ್ನೆಲ್ಲಾರು ನೋಡಿದಾಗ ನೀವು ವಾಪಸ್ಸು ಬಿ ಎಲ್ ರೈಸ್ ಅವ್ರ ಕಾಲಕ್ಕೆ ಹೋಗ್ತೀರಿ. ಪ್ರಕಾಂಡ ಪಂಡಿತರಾದಂಥ ಪದ್ಮರಾಜ ಪಂಡಿತರ ಪರಿಚಯನು ನಿಮ್ಗಾಗುತ್ತೆ. ಅವ್ರ ಫೋಟೋನು ನೋಡಿ ನೀವು ಧನ್ಯರಾಗ್ತೀರಿ. ಬರ್ತೀರಲ್ಲ?